Bhadravati taluk Emmehatti ಗ್ರಾಮದ ಒಂದೇ ಕುಟುಂಬದ ಹದಿಮೂರು ಮಂದಿ ಕಳೆದ ಹದಿನೈದು ದಿನಗಳ ಹಿಂದೆ ಹಾವೇರಿ ಜಿಲ್ಲೆ ಬ್ಯಾಡಗಿ ಕ್ರಾಸ್ ಬಳಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಈ ದಾರುಣ ಘಟನೆಯನ್ನ ಮಾನವೀಯ ನೆಲೆಗಟ್ಟಿನಲ್ಲಿ ಪರಿಗಣನೆ ತೆಗೆದುಕೊಂಡು ಸಂಸದ ಬಿವೈ ರಾಘವೇಂದ್ರ ಇಂದು ಕುಟುಂಬದವರನ್ನ ಭೇಟಿ ಮಾಡಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂಬ ಧೈರ್ಯದ ಮಾತುಗಳನ್ನಾಡಿ ಕುಟುಂಬದ ನಿರ್ವಹಣೆಗೆ ಆರ್ಥಿಕ ನೆರವು ನೀಡಿದರು. ಈ ಸಂದರ್ಭದಲ್ಲಿ BJP ಜಿಲ್ಲಾಧ್ಯಕ್ಷರಾದ ಶ್ರೀ ಮೇಘರಾಜ್ ರವರು, BJP ಹೊಳೆಹೊನ್ನೂರು ಮಂಡಳ ಅಧ್ಯಕ್ಷರಾದ ಶ್ರೀ ಮಲ್ಲೇಶಪ್ಪ, ವಿಧಾನ ಪರಿಷತ್ ಶಾಸಕರುಗಳಾದ ಅರುಣ್ ಅವರು ಮತ್ತು ಧನಂಜಯ್ ಸರ್ಜಿ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಈ ಭಾಗ್ಯಮ್ಮ ಇವರಿಗೆ ಏನಾಗಬೇಕು? ಅಂಜಲಿ. ಸರಿ ಅಣ್ಣ, ಸರಿ ಅಣ್ಣ.
ಮನೆ.